ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನೈತಿಕ ಗುಣಗಳನ್ನು ಎಲ್ಲರೂ ಇಷ್ಟಪಡ್ತಾರೆ ಅಲ್ವಾ? ಈಗ ಉದಾಹರಣೆಗೆ ಸುಳ್ಳು ಹೇಳೋದು ಅಂತ ಇಟ್ಕೊಳ್ಳಿ. ಅತ್ಯಂತ ಸುಳ್ಳು ಹೇಳೋನು ಕೂಡ ಸುಳ್ಳು ಹೇಳೋದು ಒಳ್ಳೆಯದು ಅಂತ ಒಂದು ಮನಸ್ಸಲ್ಲಿ ಇರುತ್ತೆ. ತುಂಬ ಸುಳ್ಳು ಹೇಳೋನು ಕೂಡ ಅವನು ತಾನು ಸುಳ್ಳು ಹೇಳ್ತಾನೆ ಇರ್ತಾನು ಕೂಡ ಬೇರೆಯವರೆಲ್ಲರೂ ಸುಳ್ಳು ಹೇಳಬೇಕು ಅಂತ ಬಯಸ್ತಾನಾ? ಬಯಸೋದಿಲ್ಲ ಅವನು. ಈ ಥರ ಮೋಸ ಮಾಡ್ತಾನೆ, ಡಿಸ್ಹಾನೆಸ್ಟಾಗಿ ವರ್ತಿಸ್ತಾನೆ, ಮೋಸ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಇನ್ನೊಬ್ಬರನ್ನ ಚೀಟ್ ಮಾಡ್ತಾನೆ ಅವನು. ಚೀಟ್ ಮಾಡಿ ಅವನು ಮಾತ್ರ ಚೀಟ್ ಮಾಡಬೇಕು ಹೊರತನು ಕೂಡ ಬೇರೆಯವ್ರು ಯಾರೂ ಚೀಟ್ ಮಾಡಬಾರ್ದು, ಯಾರೂ ಕದಿಬಾರ್ದು, ಮೋಸ ಮಾಡಬಾರ್ದು ಅಂತ ಅವನು ಬಯಸ್ತಾನೆ ಅಲ್ವಾ? ಅಂದರೆ moral things only can only be universalised ಅಂತ. Moral qualities are there, no virtues are there, moral virtues, they are only to be universalised. ಬೇರೆ ಕಳ್ಳತನ ಇದೆಯಲ್ಲ, ಇಮ್ಮಾರಲ್ ಆಗಿ ವರ್ತಿಸ್ತಕ್ಕಂಥ ಅದನ್ನು ಯೂನಿವರ್ಸಲೈಸ್ ಮಾಡೋಕ್ಕಾಗೋದೇ ಇಲ್ಲ. ಇವನು ಕಳ್ಳನೂ ಕೂಡ ಎಲ್ಲರೂ ಕೂಡ ಕದಿಬೇಕು ಅಂತ ಅವನು ಇಷ್ಟಪಡೋದೇ ಇಲ್ಲ, ಖಂಡಿತ ಇಷ್ಟಪಡೋಲ್ಲ. ಪಡ್ತಾನಾ? ಇಲ್ಲ. ಅದಕ್ಕೋಸ್ಕರವಾಗಿ ಇಮ್ಯಾನ್ಯುಯಲ್ ಕಾಂಟ್ ಹೇಳ್ತಕ್ಕಂಥದ್ದು ಏನು, ನಾವು ಹೇಗೆ ವರ್ತಿಸಬೇಕು ಅಂತಂದ್ಬಿಟ್ರೆ ನಮ್ಮ ವರ್ತನೆ, ನಮ್ಮ ನಡತೆ ಅದು ಎಲ್ಲರಿಗೂ ಕೂಡ, ಪ್ರಪಂಚದಲ್ಲಿ ಎಲ್ಲರಿಗೂ ಕೂಡ ಅನ್ವಯ ಆಗುವಂತೆ ಇರಬೇಕು, ಆ ರೀತಿ ನಾವು ವರ್ತಿಸಬೇಕು ಅಂತಂದ್ಬಿಟ್ಟು ಅವನು ಹೇಳ್ತಾನೆ. ಅದಕ್ಕೋಸ್ಕರವಾಗಿ ಈ ನೀತಿ ನಿಯಮಗಳು ಎಲ್ಲವುದು ಏನಪ್ಪ ಅಂತಂದ್ಬಿಟ್ರೆ ಕೇವಲ ಒಬ್ಬ ವ್ಯಕ್ತಿಗೆ ಮಾತ್ರ ಸಂಬಂಧ ಇರ್ತಕ್ಕಂಥದ್ದಲ್ಲ, ಅದು ಎಲ್ಲರಿಗೂ ಕೂಡ ಇಡೀ ಪ್ರಪಂಚದಲ್ಲಿ ಎಲ್ಲ ಸಂದರ್ಭದಲ್ಲಿ ಎಲ್ಲ ಸಾರ್ವಕಾಲಿಕವಾಗಿ ಎಲ್ರಿಗೂ ಅನ್ವಯ ಆಗ್ತಕ್ಕಂಥದ್ದು ನೀತಿ ನಿಯಮಗಳು. ಅದನ್ನು ನಾವು ಅನುಸರಿಸೋದ್ರ ಮೂಲಕ ಸಮಾಜಕ್ಕೆ ನನಗೂ ಒಳ್ಳೆಯದಾಗತ್ತೆ, ಸಮಾಜಕ್ಕೂ ಒಳ್ಳೆಯದು. ಯಾಕೆ ಒಳ್ಳೆಯದು? ಆದರೆ ಯಾಕೆ ಕೆಲವರು ಅನುಸರಿಸೋದಿಲ್ಲ? ಅದಕ್ಕೆ ಅನೇಕ ಕಾರಣಗಳಿರ್ಬೋದು, ಸಾಮಾಜಿಕ ಒತ್ತಡ ಇರ್ಬೋದು, ಇಂಟರ್ನಲ್ ಪ್ರಾಬ್ಲಮ್ಸ್ ಇರ್ಬೋದು, ಹೊರಗಿನ ಒತ್ತಡನೂ ಇರುತ್ತೆ ಮತ್ತು ಒಳಗಿನ ಒತ್ತಡನೂ ಕೂಡ ಇರುತ್ತೆ. ಒಳಗಡೆ ಎಲ್ಲ ಅನೇಕ ರೀತಿಯ ನೆಗೆಟಿವಿಟಿ ಇರುತ್ತೆ, ತುಂಬ ನೆಗೆಟಿವಿಟಿ ಇರುತ್ತೆ. ಆ ರೀತಿ ನೆಗೆಟಿವಿಟಿ ಇರೋದ್ರಿಂದ ಅವನು ನೀತಿವಂತನಾಗಿ ಬಾಳೋದಕ್ಕೆ, ಸದ್ಗುಣಗಳನ್ನು ಅನುಸರಿಸೋದಕ್ಕೆ ಅವನಿಗೆ ಸಾಧ್ಯವಾಗದೇ ಇರ್ಬೋದು. ಮತ್ತು ಹೊರಗಿನ ಒತ್ತಡವೂ ಕೂಡ ಸಾಧ್ಯವಾಗ ಇರ್ಬೋದು, ಅನೇಕ ಒತ್ತಡಗಳಿರುತ್ತೆ. ಆ ರೀತಿ ಒತ್ತಡಗಳಿಂದ ಏನಾಗುತ್ತೆ ಅಂತಂದ್ಬಿಟ್ರೆ ಅವನು ನೀತಿಯಿಂದ ದೂರ ಆಗ್ಬಿಡ್ತಾನೆ, ನೀತಿವಂತ ಜೀವನ ನಡೆಸೋಕ್ಕಾಗೋದಿಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಕ್ಕಂಥದ್ದು, Faith in the power of goodness, faith in the power of goodness, ಇದು ಭಾಳ ಮುಖ್ಯ ಅಂತ ಹೇಳ್ತಾರೆ. ಎಷ್ಟೇ ಕಷ್ಟ ಬರಲಿ, ಹೊರಗಿನ ಒತ್ತಡ ಇರಲಿ, ಒಳಗಡೆ ಎಷ್ಟೇ ನೆಗೆಟಿವಿಟಿ ಇರಲಿ, ಏನೇ ಇರಲಿ, ನಾನು ಮಾತ್ರ ನೀತಿವಂತನಾಗೇ ಇರ್ತೀನಿ ಅಂತ ದೃಢ ಮನಸ್ಸಿರಬೇಕು. ಆ ರೀತಿ ದೃಢ ಮನಸ್ಸು ಬರಬೇಕು ಅಂತಂದ್ಬಿಟ್ರೆ I must possess a strong character. ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಬೇಕು. ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡು why we should be moral, Swamiji ಹೇಳ್ತಾರೆ, why we should be moral ಅವರೇ ಪ್ರಶ್ನೆ ಕೇಳ್ತಾರೆ. ನಾವು ನೀತಿವಂತರ ಇರೋದ್ರ ಮೂಲಕ ಏನಾಗುತ್ತೆ ಅಂತಂದ್ಬಿಟ್ರೆ ನಮ್ಮ ಇಚ್ಛಾಶಕ್ತಿ ಬಲಯುತವಾಗುತ್ತೆ. ಆದರೆ ಆ ಇಚ್ಛಾಶಕ್ತಿ ಯಾತಕ್ಕೋಸ್ಕರ ಅಂತಂದ್ಬಿಟ್ರೆ ಪ್ರಾಪಂಚಿಕ ವಿಷಯಗಳನ್ನು ಪಡೆಯೋದಕ್ಕಲ್ಲ, ಧ್ಯಾನ ಮಾಡೋದಕ್ಕೆ. ಧ್ಯಾನ ಮಾಡೋದಕ್ಕೆ ನಾವು ಧ್ಯಾನ ಮಾಡೋದಕ್ಕೆ ತುಂಬ ಇಚ್ಛಾಶಕ್ತಿ ಬೇಕು, ಮನಸ್ಸನ್ನು ನಿಗ್ರಹಿಸೋದಕ್ಕೆ ತುಂಬ ಇಚ್ಛಾಶಕ್ತಿ ಬೇಕು. ಆ ರೀತಿ ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಬೇಕು ಅಂತಂದ್ಬಿಟ್ರೆ ನಾವು ನೀತಿವಂತರಾಗಿರಬೇಕಾಗತ್ತೆ. ಅನೀತಿ ಜೀವನ ನಡೆಸ್ಕೊಂಬಿಟ್ಟು ಧ್ಯಾನ ಮಾಡ್ತೀವಿ ಅಂತಂದರೆ ಅದು ಧ್ಯಾನ ಆಗೋದಿಲ್ಲ, ಅದು ಧ್ಯಾನ ಆಗೋದಿಲ್ಲ.